ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ MEGHA NEWS. ಮೊದಲಿಗೆ ಹೆಡ್ಲೈನ್ಸ್. ಮತ್ತೊಂದು ನಕಲಿ ದಾಖಲೆ ಸೃಷ್ಟಿಸಿ ಆಸ್ತಿ ಬಳಕೆ ಪ್ರಕರಣ ಬಯಲು. ಸತ್ತ ಹೆಸರಿನ ವ್ಯಕ್ತಿ ಜೀವಂತವಾಗಿಸಿ ಕಬಳಿಕೆ ಯತ್ನ, ಓರ್ವ ಆರೋಪಿ ಬಂಧನ. ಜಿಲ್ಲಾ ಖಾಸಗಿ ಶಾಲಾ ಕಾಲೇಜುಗಳ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಆಗಸ್ಟ್ 12ರಂದು ಪ್ರತಿಭಟನಾ ರ್ಯಾಲಿ. ನಾಗರಾಜ್ ಮಸ್ಕಿ. ಮಳೆಯಿಂದ ತುಂಬಿ ಹರಿಯುತ್ತಿರುವ ಹಳ್ಳಕೊಳ್ಳಗಳು, ಗಡೇಕಲ್ ಮಾರ್ಗ ರಸ್ತೆ ಬಂದ್. ಡಯಟ್ ಕಾಲೇಜಿನ ಪ್ರಾಚಾರ್ಯ ಆರ್ ಇಂದಿರಾಗೆ ಸೇವಾ ನಿವೃತ್ತಿ. ದಕ್ಷತೆ ಸೇವಾ ನಿಷ್ಠೆಗೆ ಇನ್ನೊಂದು ಹೆಸರೇ ಆರ್ ಇಂದಿರಾ. ಶ್ರೀಕಪಿಲ ಸಿದ್ದರಾಮೇಶ್ವರ ಸ್ವಾಮೀಜಿ. ಶಂಷಾ ಆಲಂ ಹುಸೇನ್ ಉರ್ಸ್ ಅದ್ದೂರಿಯಾಗಿ ಚಾಲನೆ. ಸಚಿವ ಎನ್ಎಸ್ ಬೋಸರಾಜ್ ಸೇರಿ ಗಣ್ಯರು ಭಾಗಿ. ನಕಲಿ ದಾಖಲೆ ಸೃಷ್ಟಿಸಿ ಆಸ್ತಿ ಕಬಳಿಕೆ ಜಾಲದ ಮತ್ತೊಂದು ಪ್ರಕರಣ ಬಯಲಾಗಿದೆ. ತಾಲೂಕಿನ ಚಂದ್ರಬಂಡ ಹೋಬಳಿಯ ಶಾಖವದಿ ಗ್ರಾಮದ ಸರ್ವೆ 84ರಲ್ಲಿರುವ ಕಾಶಿಂ ಸಾಬ್ ಗಡ್ಸಾಬ್ ಎಂಬುವವರ ಹೆಸರಿನ ಜಮೀನನ್ನು ಆಸ್ತಿ ಬದಲಾವಣೆ ಮಾಡಲಾಗಿದೆ. ಕಾಶಿಂ ಸಾಬ್ 2013ರಲ್ಲಿ ಮೃತವಾಗಿದ್ದರು. ಆಸ್ತಿಯನ್ನು ನೋಂದಣಿ ಮಾಡಿಕೊಂಡಿರುವ ಕುರಿತು ನಗರದ ಪಶ್ಚಿಮ ಠಾಣೆಯಲ್ಲಿ 8 ಜನರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಆರೋಪಿತರುಗಳಾದ ಎಂಡಿ ಜಾವೀದ್, ಅಕ್ಷಯ್ ಕುಮಾರ್ ಭಂಡಾರಿ, ನಕಲಿ Kashim Sab, sub registrar Salim Moinuddin, sub registrar ಕಚೇರಿಯ ಖಾಸಗಿ ನಾರಾಯಣ್, ಎಸ್ಡಿಸಿ ಸುರೇಶ್, ಪ್ರಹ್ಲಾದ್ ವಕೀಲ್ ಎಂಬುವವರ ವಿರುದ್ಧ ಕೇಸ್ ದಾಖಲಾಗಿದೆ. ಶಾಖವಾದಿ ಕಾಜೀಬ್ ಎಂಬುವವರು ನೀಡಿದ ದೂರಿನ ಮೇರೆಗೆ ದೂರು ದಾಖಲಾಗಿದೆ. 2013ರ ಅಕ್ಟೋಬರ್ 2ರಂದು ಗುಡ್ಸ್ ಸಾಬ್ ನಿಧನರಾಗಿದ್ದು, ಇನ್ನೂ ಜಮೀನು ಆಸ್ತಿ ಪತ್ನಿ ಹೆಸರಲ್ಲಿ ವರ್ಗಾವಣೆಯಾಗಿಲ್ಲ. ಆದರೂ ನಕಲಿ ಆಧಾರ ಕಾರ್ಡ್ ಸತ್ತು ಹೋದ ವ್ಯಕ್ತಿ ಜೀವಂತವಾಗಿರುವುದಾಗಿ ವ್ಯಕ್ತಿಯೊಬ್ಬರನ್ನು ಸಬ್ ರಿಜಿಸ್ಟರ್ ಕಚೇರಿಯ ಸಿಬ್ಬಂದಿ ಭಾಗಿಯಾಗಿ ಆಸ್ತಿಯನ್ನು ಜಿಪಿಎ ಮಾಡಲಾಗಿದೆ ಎಂದು ದೂರಿನಲ್ಲಿ ತಿಳಿಸಿದ್ದಾರೆ. ನಕಲಿ ಜಿಪಿಎ ಸೃಷ್ಟಿಸಿರುವ ಆರೋಪದ ಮೇಲೆ ಅಹೇಸಾನ್ ಅಹ್ಮದ್ ಹುಸೇನ್ ಹುಸೀಬ್ ಎಂಬಾತನನ್ನು ಪೊಲೀಸರು ಬಂಧಿಸಿದ್ದಾರೆ ಎಂದು ಹೇಳಲಾಗಿದೆ. ಆದರೆ ಪೊಲೀಸರು ಖಚಿತಪಡಿಸಿಲ್ಲ. ನಕಲಿ ಆಸ್ತಿ ಕಬಳಿಕೆ ಪ್ರಕರಣದಲ್ಲಿ ಭಾಗಿಯಾಗಿರುವ ಆರೋಪಿ ಎದುರಿಸುತ್ತಿದ್ದ ಉಪೇಂದ್ರ ರಾಂಪುರ್ ಎಂಬಾತನನ್ನು ಮಾನವಿ ಪೊಲೀಸರು ಬಂಧಿಸಿ ನ್ಯಾಯಾಂಗ ವಶಕ್ಕೆ ನೀಡಿದ್ದಾರೆ ಎಂದು ಹೇಳಲಾಗಿದೆ. ಜಿಲ್ಲೆಯ ವಿವಿಧ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಎದುರಿಸುತ್ತಿರುವ ಆಡಳಿತಾತ್ಮಕ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವಂತೆ ಒತ್ತಾಯಿಸಿ ಆಗಸ್ಟ್ 12ರಂದು ಜಿಲ್ಲಾ ವಿವಿಧ ಖಾಸಗಿ ಶಿಕ್ಷಣ ಸಂಸ್ಥೆಯ ಒಕ್ಕೂಟದಿಂದ ಬೃಹತ್ ಜಾಥಾವನ್ನು ನಡೆಸಲು ನಿರ್ಧರಿಸಲಾಗಿದೆ ಎಂದು ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ನಾಗರಾಜ್ ಮಸ್ಕೆ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಆಗಸ್ಟ್ 12ರಂದು ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ಶಾಲಾ ಆಡಳಿತ ಮಂಡಳಿಗಳ ಪದಾಧಿಕಾರಿಗಳು, ಶಾಸಕೀಯ ಶಾಲೆಗಳ ಶಿಕ್ಷಕರು, ಉಪನ್ಯಾಸಕರು ನಗರದ ಮಹಾತ್ಮ ಗಾಂಧಿ ಪುತ್ಥಳಿಯಲ್ಲಿ ಸಮಾವೇಶಗೊಂಡು ಅಲ್ಲಿಂದ ಕಾಲ್ನಡಿಗೆ ಜಾಥಾ ನಡೆಸಲಾಗುತ್ತಿದೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಿಂದ ಕೇಂದ್ರ ಬಸ್ ನಿಲ್ದಾಣ, ಟಿಪ್ಪು ಸುಲ್ತಾನ್ ರಸ್ತೆ ಮೂಲಕ ಹಳೆ ಜಿಲ್ಲಾಧಿಕಾರಿಗಳವರೆಗೆ ಜಾಥಾ ನಡೆಸಲಾಗುತ್ತಿದೆ. ಮುಖ್ಯಮಂತ್ರಿ ಹಾಗೂ ಶಿಕ್ಷಣ ಸಚಿವರುಗಳಿಗೆ ಬರೆದ ಮನವಿಯನ್ನು ಜಿಲ್ಲಾಧಿಕಾರಿಗಳ ಮೂಲಕ ಸಲ್ಲಿಸಲಾಗುತ್ತದೆ. ಶಾಲಾ ಕಾಲೇಜುಗಳ ಮಾನ್ಯತೆ ನವೀಕರಣ, ವಿಧಿಸಿರುವ ಪರಿಷತ್ಗಳನ್ನು ಸರಳೀಕರಣಗೊಳಿಸುವುದು, ಅಗ್ನಿಶಾಮಕ ಸುರಕ್ಷತಾ ಪ್ರಮಾಣ ಪತ್ರ ಪಡೆಯುವ ಕಠಿಣ ನಿಯಮಗಳ ಸಡಲಿಕೆ, ಶೈಕ್ಷಣಿಕವಾಗಿ ಹಿಂದುಳಿದಿರುವ ಕಲ್ಯಾಣ ಕರ್ನಾಟಕ ಜಿಲ್ಲೆಗಳ ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನು ವೇತನದಾನಕ್ಕೆ ಸೇರ್ಪಡೆ ಮಾಡುವುದು, ಖಾಸಗಿ ಶಾಲಾ ಕಾಲೇಜುಗಳ ಸಿಬ್ಬಂದಿಗಳಿಗೆ ಆರೋಗ್ಯ ವಿಮಾ ಯೋಜನೆಯ ವ್ಯಾಪ್ತಿಗೆ ಒಳಪಡಿಸಿ ಭೂ ಪರಿವರ್ತನೆಗೆ ಇರುವ ಪರಿಷತ್ ತೆಗೆದು ಹಾಕಬೇಕೆಂದರು. ಖಾಸಗಿ ಶಾಲಾ ಕಾಲೇಜುಗಳ ಶಿಕ್ಷಕರು, ಉಪನ್ಯಾಸಕರುಗಳಿಗೆ ತರಬೇತಿ ಒದಗಿಸುವುದು, ಆರ್ಐಟಿ ಕಂತಿನ ಬಾಕಿ ಹಣ ಪಾವತಿಗೆ ಕ್ರಮ ವಹಿಸುವುದು, ಕಾಲೇಜ್ಗಳ ಜಿಎಸ್ಟಿ ಹಣವನ್ನು ಪಾವತಿಸುವಂತೆ ನೀಡಿರುವ ನೋಟಿಸ್ ಹಿಂಪಡೆಯುವುದು, ವಿವಿಧ ಸಂಘಟನೆಗಳು, ವ್ಯಕ್ತಿಗಳ ಅಪರೋಕ್ಷವಾಗಿ ಶಾಲಾ ಕಾಲೇಜುಗಳ ಆಡಳಿತ ಮಂಡಳಿ ಮೇಲೆ ದೌರ್ಜನ್ಯ, ಹಲ್ಲೆ ನಡೆಸಿರುವ ಘಟನೆಯನ್ನು ತಡೆಯಲು ಬೋಧಕ ಬೋಧಕೇತರಿಗೆ ರಕ್ಷಣೆ ಒದಗಿಸುವುದು, ಶೈಕ್ಷಣಿಕ ವರ್ಷ ಪ್ರಾರಂಭದಲ್ಲಿಯೇ ಮಕ್ಕಳಿಗೆ ಪಠ್ಯಪುಸ್ತಕ ಒದಗಿಸಲು ಮುಕ್ತ ಮಾರುಕಟ್ಟೆಯಲ್ಲಿ ಲಭ್ಯವಾಗುವಂತೆ ಕ್ರಮ ವಹಿಸುವುದು, ಪಠ್ಯಪುಸ್ತಕ ಗ್ರಾಮೀಣ ಬಾದ ಶಾಲಾ ಕಾಲೇಜು ಶಿಕ್ಷಣ ಸಂಸ್ಥೆಗಳನ್ನು ಆಸ್ತಿ ತೆರಿಗೆಯಿಂದ ಮುಕ್ತಿಗೊಳಿಸಿ ಶಾಲಾ ಕಟ್ಟಡ ನಿರ್ಮಿಸಲು ನಿವೇಶನಗಳನ್ನು ಮಂಜೂರಿ ಮಾಡುವುದು, ಶಾಲಾ ಕಾಲೇಜುಗಳ ಬಸ್ಗಳನ್ನು ಬಳಸಿಕೊಳ್ಳುವಾಗ ಕೆಎಸ್ಆರ್ಟಿಸಿ ವಾಹನಗಳಿಗೆ ಪಾವತಿಸುವ ರೀತಿಯಲ್ಲೇ ಬಾಡಿಗೆ ಭತ್ಯೆ ನೀಡಲು ಕ್ರಮವಹಿಸಬೇಕು ಎಂದು ಒತ್ತಾಯಿಸಿ ಮನವಿ ಸಲ್ಲಿಸಲಾಗುತ್ತಿದೆ. ಖಾಸಗಿ ಶಾಲಾ ಕಾಲೇಜುಗಳ ಶಿಕ್ಷಕರು, ಸಿಬ್ಬಂದಿ, ಆಡಳಿತ ಮಂಡಳಿ ಸದಸ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದರು. ಸರಿಸುಮಾರು 3000 ಸಿಬ್ಬಂದಿ ಭಾಗವಹಿಸುವ ನಿರೀಕ್ಷೆ ಇದೆ ಎಂದರು.
12/8/2025ಕ್ಕೆ ಬೆಳಗ್ಗೆ 10:30ಕ್ಕೆ ನಮ್ಮ ಇಡೀ ರಾಯಚೂರು ಜಿಲ್ಲೆಯ ವಿವಿಧ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟದ ಮತ್ತು ರುಸ್ಮಾ ಹಾಗೂ ರುಪ್ಸಾದ ಸಹಯೋಗದಲ್ಲಿ ಇವತ್ತೊಂದು ಬೃಹತ್ ಜಾಥಾವನ್ನು ಹಮ್ಮಿಕೊಂಡಿದ್ದೀವಿ. ಬೆಳಿಗ್ಗೆ ಜಾಥಾ ಎಲ್ಲ ಶಾಲಾ ಕಾಲೇಜುಗಳು ಇಡೀ ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕುಗಳಿಂದ ಆಡಳಿತ ಮಂಡಳಿಯ ಸದಸ್ಯರು ಹಾಗೂ ಶಿಕ್ಷಕರು ಕೂಡ ಅನೇಕ ಬಸ್ಗಳಲ್ಲಿ ಸುಮಾರು 100-150 ಬಸ್ಗಳು ಹೊರಗಡೆಯಿಂದ ಕೂಡ ಬರ್ತಾ ಇದ್ದಾವೆ. ಸ್ಥಳೀಯವಾಗಿ 1000ಕ್ಕಿಂತ ಹೆಚ್ಚುಪಟ್ಟು ಶಿಕ್ಷಕರು, ಆಡಳಿತ ಮಂಡಳಿಯವರು ಕೂಡ ನಾವು ಭಾಗವಹಿಸ್ತಾ ಇದ್ದೇವೆ. ಅವತ್ತ 10 ಗಂಟೆಗೆ ನಾವು ಟೈಮ್ ಕೊಟ್ಟಿದ್ದೇವೆ, 10:30 ಕೊಟ್ಟಿದ್ದೇವೆ. 11 ಗಂಟೆಗೆ ಸುಮಾರು ಎಲ್ಲರೂ ಸೇರಿದ ನಂತರ ಮಹಾತ್ಮ ಗಾಂಧಿ ಕ್ರೀಡಾಂಗಣ ಹತ್ತಿರ ಸೇರಿ ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಜಾಥಾವನ್ನು ಆರಂಭಿಸಿ, ಡಾಕ್ಟರ್ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ, ಅಲ್ಲಿ ಒಂದು ಮಾನವ ಸರಪಳಿ ನಿರ್ಮಾಣ ಮಾಡಿ ನಮ್ಮ ಬೇಡಿಕೆ ಗಮನ ಸೆಳೆದು ಅಲ್ಲಿಂದ ಶಿಸ್ತುಬದ್ಧವಾಗಿ, ಯಾಕಂದರೆ ಶಿಕ್ಷಕರು ಶಿಕ್ಷಣ ಕ್ಷೇತ್ರದವರಾದ ಕಾರಣ ಶಿಸ್ತುಬದ್ಧವಾಗಿ ಕಾಲ್ನಡಿಗೆಯಲ್ಲಿ ನಾವು ಬಸ್ ಸ್ಟ್ಯಾಂಡ್ ಮೊದಲಿಂದ ಮುನ್ಸಿಪಾಲ್ಟಿ ರಸ್ತೆ ಏನದಲ್ಲ, ಟಿಪ್ಪು ಸುಲ್ತಾನ್ ರಸ್ತೆ ಮುಖಾಂತರ ನಾವು ಟಿಪ್ಪು ಸುಲ್ತಾನ್ ಗಾರ್ಡನ್ ವರೆಗೆ ಅಂತ ಇಟ್ಕೊಂಡಿದ್ವಿ. ಸಂಖ್ಯೆ ಹೆಚ್ಚಾದರೆ ಪೊಲೀಸರ ಪರವಾನಗಿ ತಗೊಂಡು ಅದನ್ನು ನಾವು ಎಕ್ಸ್ಟೆನ್ಷನ್ ಮಾಡಿ ಬಸವೇಶ್ವರ ಸರ್ಕಲ್ ಪಕ್ಕದಲ್ಲಿರುವ ನಮ್ಮ ಮೈದಾನ, ವಾಲ್ಘಾಟ್ ಮೈದಾನದವರೆಗೆ ಕೂಡ ವಿಸ್ತರಿಸಬೇಕು ಅನ್ನೋದು ಇದೆ. ಈಗಾಗಲೇ ಪೊಲೀಸರಿಗೆ ನಾವು ಇದಕ್ಕೆ ನಮ್ದೇನು ಫ್ರೀಡಮ್ ಪಾರ್ಕ್ ಅಂತ ಮಾಡಿದ್ವಿ, ಅಲ್ಲಿವರೆಗೂ ಕೇಳಿದ್ವಿ. ಆದರೆ ನಿನ್ನೆಯಿಂದ ಜನಸಂಖ್ಯೆ ಶಾಲೆಯವರು ರೆಸ್ಪಾನ್ಸ್ ಬಹಳ ಚೆನ್ನಾಗಿದೆ ಮತ್ತು ಸಹಯೋಗದಲ್ಲಿ ಸುಮಾರು ಕೂಡ ಬಹಳ ಚೆನ್ನಾಗಿ ಸ್ಪಂದನೆ ಮಾಡಿ, ಯಾಕಂದ್ರೆ it is a common cause for everybody ಅಂತ ಎಲ್ಲರೂ ಕೂಡಿ ಹೋರಾಟ ಮಾಡ್ತಾ ಇದ್ದೀವಿ.
ಡಾಕ್ಟರ್ ರಜಾಕ್ ಉತ್ಸವನಾಡಿ 371J ಕಾಯ್ದೆಯಡಿ ಕಲ್ಯಾಣ ಕರ್ನಾಟಕ ಭಾಗದ ಶಾಲಾ ಕಾಲೇಜುಗಳನ್ನು ವೇತನ ದಾನಕ್ಕೆ ಒಳಪಡಿಸುವ ಅವಕಾಶವಿದೆ. ಕಲ್ಯಾಣ ಕರ್ನಾಟಕ ಮಂಡಳಿ ಈ ಕುರಿತು ನಿರ್ಧರಿಸಬೇಕಿದೆ ಎಂದರು.
ಹೋಗ್ಬೋದು, ನಾವು ಹೇಳಕ್ ಬರೋದಿಲ್ಲ. ನೀವು ಓಪನ್
ಸೇಫ್ಟಿ ಅಲ್ಲ, ಸೇಫ್ಟಿ ಅಲ್ಲ.
ಸರ್, ಅವ್ರು 50 ಮೀಟರ್ಸ್ ಯಾಕೆ ಕೊಡ್ಬೇಕು ಅಂತಂತಾರೆ ಫೈರ್ ಟ್ರಕ್ ಆ
ಮಾಡಕ್ಕೆ ತೊಂದರೆ ಇಲ್ಲ ಸರ್. ಸರ್, ಮಾಡಕ್ ತೊಂದರೆ ಇಲ್ಲ. ಕಂಡೀಷನ್ ಸರ್ ಹಲೋ
ಯಾಕೆ ಇಲ್ಲ, ಕ್ಕಿಂತ ಹೆಚ್ಚಿಗೆ ಎತ್ತರ ಇರುವಂತಹ ಕಟ್ಟಡಗಳಿಗೆ ಅದು ಅವಶ್ಯಕತೆ.
ಸರೌಂಡಿಂಗು. ಸರಿ ಸರ್.
ಈಗ ಅದನ್ನ 21 ಮೀಟರ್ಗೆ ಮಾಡಿದ್ದಾರೆ.
ಕರ್ನಾಟಕ ಸರ್ಕಾರ ಮಾಡಿದೆ.
ಅಂದ್ರೆ 21 ಮೀಟರ್ ಅಂದ್ರೆ 6 ಫ್ಲೋರ್, 6 ಫ್ಲೋರ್ಗಿಂತ ಹೆಚ್ಚಿಗೆ ಎತ್ತರ ಇರುವಂತ ಕಟ್ಟಡಗಳಿಗೆ ಅದು ಅಪ್ಲೈ ಆಗ್ತದ.
ಸರೌಂಡಿಂಗ್
ಆದ್ರೆ ಇವ್ರು ಸರ್ಟಿಫಿಕೇಟ್ ಕೊಡುವಾಗ ಎಲ್ಲರಿಗೂ ಕೇಳಕ್ಕೆ ಚಾಲು ಮಾಡಿದ್ದಾರೆ.
ಅಲ್ಲ ಸರ್, ಈಗ ಹೊಸ ಬಿಲ್ಡಿಂಗ್.
ರಿನ್ಯೂವಲ್ ಆಗಿದೆ.
ಈ ಸಂದರ್ಭದಲ್ಲಿ L Keshavareddy, Basavaraj Patil Darur, Mallappa, Rajappa, Srinivas, Thomas Benjamin, Ravi Manslapur, Janglappa Gowda ಸೇರಿ ಇತರರಿದ್ದರು. ಜಿಲ್ಲೆಯಲ್ಲಿ ಮಳೆ ಮುಂದುವರೆದಿದ್ದ ಗ್ರಾಮೀಣ ಭಾಗದ ಜನರು ಹಳ್ಳಗಳಲ್ಲಿ ತುಂಬಿ ಹರಿಯುತ್ತಿರುವುದರಿಂದ ಪರದಾಡುವಂತಾಗಿದೆ. ರಾಯಚೂರು ತಾಲೂಕಿನ ಪತ್ತೇಪುರ, ಪಚ್ಚಲದಿನ್ನಿ ಸೇರಿದಂತೆ ಅನೇಕ ಹಳ್ಳಗಳು ತುಂಬಿ ಹರಿಯುತ್ತಿವೆ. ಸಂಚರಿಸಲು ಜನರು ಪರದಾಡುವಂತಾಗಿದೆ. ದೇವದುರ್ಗ ತಾಲೂಕಿನ ಎನ್ ಗಣೇಕಲ್ ಗ್ರಾಮದ ಹಳ್ಳವು ತುಂಬಿ ಹರಿಯುತ್ತಿದೆ. ಶನಿವಾರ ಸುರಿದ ಧಾರಾಕಾರ ಮಳೆಗೆ ಗಣೇಕಲ್ ಹಳ್ಳವು ತುಂಬಿ ಹರಿದು ರಸ್ತೆಯ ಮೇಲೆ 1 ಅಡಿಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹರಿದು ಬಂದು ಸಂಚಾರ ಸ್ಥಗಿತಗೊಂಡಿದೆ. ಜನರು ರಸ್ತೆ ದಾಟಲು ಪರದಾಡುವಂತಾಗಿದೆ. ಗಬ್ಬೂರಿನಿಂದ ಸಿರ್ವಾರ್ ರಸ್ತೆಯ ಮಾರ್ಗ ಮಧ್ಯದಲ್ಲಿರುವ ಗಣೇಕಲ್ ಹಳ್ಳವು ಸಂಪೂರ್ಣವಾಗಿ ಮುಳುಗಿ ಹತ್ತಾರು ವಾಹನಗಳು ಹಾಗೂ ಕೃಷಿ ಕೂಲಿ ಕಾರ್ಮಿಕರು, ಸಾರ್ವಜನಿಕರು ಹಳ್ಳ ದಾಟದೆ ದಡದ ಮೇಲೆ ಸುಮಾರು 2 ತಾಸಿಗಿಂತಲೂ ಅಧಿಕ ಸಮಯ ಕಾಯುವಂತಾಯಿತು. ಮಳೆಗಾಲ ಬಂದರೆ ಸಾಕು ಈ ರಸ್ತೆಯ ಮೂಲಕ ತಿರುಗಾಡುವವರ ಪರಿಸ್ಥಿತಿ ಹೇಳತೀರದು. ಮಳೆ ಬಂದರೆ ಸಾರ್ವಜನಿಕರು ಹಾಗೂ ಗಬ್ಬೂರಿನ ಶಾಲಾ ಕಾಲೇಜಿಗೆ ಹೋಗುವ ನೂರಾರು ವಿದ್ಯಾರ್ಥಿಗಳು ಸರಿಯಾದ ಸಮಯಕ್ಕೆ ಮನೆ ಸೇರಲಾದಂತ ಪರಿಸ್ಥಿತಿ ಇದೆ. ಇದು ಪ್ರತಿ ವರ್ಷದ ಗೋಳು. ನಂಜುಂಡಪ್ಪ ಆಯೋಗದ ಪ್ರಕಾರ ಈ ಭಾಗದ ಅಭಿವೃದ್ಧಿಗೆ ಸಾವಿರಾರು ಕೋಟಿ ರೂಪಾಯಿ ಅನುದಾನ ಹರಿದು ಬರುತ್ತಿದೆ. ಕನಿಷ್ಠ ಪಕ್ಷ ತಿರುಗಾಡಲು ರಸ್ತೆ ಸೇತುವೆ ಮಾಡಲಾರದೆ ಶಾಸಕರು ಇದ್ದರಷ್ಟು ಬಿಟ್ಟರಷ್ಟು ಎನ್ನುವುದು ಈ ಭಾಗದ ಜನರ ಆಕ್ರೋಶವಾಗಿದೆ. ಈಗಲಾದರೂ ಎಚ್ಚೆತ್ತು ಈ ಹಳ್ಳಕ್ಕೆ ಎತ್ತರವಾದ ಸೇತುವೆ ನಿರ್ಮಾಣ ಮಾಡಿ ಸುಗಮವಾದ ಸಂಚಾರಕ್ಕೆ ವ್ಯವಸ್ಥೆ ಮಾಡಿಕೊಡಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದರು. ಟಣಮನ್ಕಲ್ ಕೃಷ್ಣಾ ನದಿಗೆ ರಸ್ತೆ ಕಡಿತ. ಹಟ್ಟಿ ಚಿನ್ನದ ಗಣಿ ಸಮೀಪದ ಟಣಮನ್ಕಲ್ನಿಂದ ತರವು ರಸ್ತೆ ಮುಳುಗಡೆಯಾಗಿದೆ. ಕಳೆದ 3-4 ದಿನಗಳಿಂದ ಸುರಿಯುತ್ತಿರುವ ಧಾರಾಕಾರ ಮಳೆಗೆ ಟಣಮಣ್ಕಲ್ ಗ್ರಾಮದ ಹಿರೇಹಳ್ಳ ತುಂಬಿ ಹರಿಯುತ್ತಿದ್ದು, ಟಣೆಮಣ್ಕಲ್ನಿಂದ ಕೃಷ್ಣಾ ನದಿಗೆ ತೆರಳುವ ಸೇತುವೆ ಕಿತ್ತುಕೊಂಡು ಹೋಗಿದ್ದು, ಟಣೆಮಣ್ಕಲ್ ಗ್ರಾಮದಿಂದ ಕೃಷ್ಣಾ ನದಿಗೆ ರಸ್ತೆ ಕಡಿತವಾಗಿದೆ. ಮಳೆಗೆ ಹಳ್ಳ ತುಂಬಿ ಹರಿಯುತ್ತಿದ್ದು, ನೀರಿನ ರಭಸಕ್ಕೆ ಅರ್ಧ ಸೇತುವೆ ಕೊಚ್ಚಿಕೊಂಡು ಹೋಗಿ ತಿರುಗಾಡಲು ರಸ್ತೆ ಬಂದಾಗಿದೆ. ವಜ್ಜಲಮ್ಮ ಗುಡ್ಡಕ್ಕೆ ಕುರಿ ಆಡು ಮೇಯಿಸಲು ಟಣಮಣ್ಕಲ್ ಗ್ರಾಮಸ್ಥರು ಹೋಗಿದ್ದ ಸಂದರ್ಭದಲ್ಲಿ ಸಂಜೆ ವೇಳೆಗೆ ಮನೆಗೆ ಆಗಮಿಸುವಾಗ ಸೇತುವೆ ತುಂಬಿ ಹರಿದ ಪರಿಣಾಮ ಕುರಿ ಆಡು ರಕ್ಷಣೆಗೆ ಗ್ರಾಮಸ್ಥರು ಹಗ್ಗದ ಸಹಾಯದಿಂದ ಆಡು ಕುರಿಯನ್ನು ರಕ್ಷಣೆ ಮಾಡಿದ್ದಾರೆ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಮಳೆ ನೀರು ಹಾಗೂ ನಾರಾಯಣಪುರ್ ಟ್ಯಾಂಕಿನ ನೀರು ಹರಿಸಿದ್ದಲ್ಲಿ ಸಂಪೂರ್ಣವಾಗಿ ಕೃಷ್ಣಾ ನದಿಗೆ ಸಂಪರ್ಕ ಕಡಿತವಾಗಿದೆ. ಕೂಡಲೇ ಶಾಸಕರು, ಸ್ಥಳೀಯ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಗ್ರಾಮಸ್ಥರಿಗೆ ಸ್ಪಂದಿಸಬೇಕು. ಟಣಮಣ್ಕಲ್ ಗ್ರಾಮದ ಸೇತುವೆಯನ್ನು ಎತ್ತರಕ್ಕೆ ನಿರ್ಮಾಣ ಮಾಡಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದರು. ತಮ್ಮ ಸೇವೆಯುದ್ದಕ್ಕೂ ಕರ್ತವ್ಯದಲ್ಲಿ ಪ್ರಾಮಾಣಿಕತೆ, ನಿಷ್ಠೆಯಿಂದ ಸೇವೆ ಸಲ್ಲಿಸುವುದರಾಗಿದ್ದಾರೆ. ಅವರ ಪ್ರಾಮಾಣಿಕ ಕಾರ್ಯಕ್ಕೆ ಹಲವಾರು ಹುದ್ದೆಗಳಿಗೆ ಭಜನರಾಗಿದ್ದಾರೆ. ಮುಂದಿನ ಅವರ ನಿವೃತ್ತಿ ಬದುಕು ದೇವರು ಅವರಿಗೆ ಮತ್ತಷ್ಟು ಆಯುಷು ಆರೋಗ್ಯ ನೀಡಲಿ ಎಂದು ದೇವದುರ್ಗ ಶಿಖರಮಠದ ಶ್ರೀ ಕಪಿಲ ಸಿದ್ದರಾಮೇಶ್ವರ ಶಿವಾಚಾರ್ಯರು ಮಹಾಸ್ವಾಮಿಗಳು ಹೇಳಿದರು. ಶನಿವಾರದಂದು ನಗರದ ಕೃಷಿ ಮಹಾವಿಶ್ವವಿದ್ಯಾಲಯದ ಪ್ರೇಕ್ಷಾಗೃಹದಲ್ಲಿ ಸೇವಾ ನಿವೃತ್ತಿಯಾದ ಡಯಟ್ ಕಾಲೇಜಿನ ಪ್ರಾಚಾರ್ಯರಾದ ಆರ್.ಇಂದಿರಾ ಇವರಿಗೆ ಧನ್ಯವಾದ ಸಮರ್ಪಣಾ ಹಾಗೂ ಶೈಕ್ಷಣಿಕ ಚಿಂತನಾ ಸಮಾರಂಭ ಉದ್ಘಾಟಿಸಿ ಮಾತನಾಡಿದರು. ದೇವದುರ್ಗ ಶಾಸಕಿ ಕರಿಯಮ್ಮ ಜಿ ನಾಯಕ್ ಮಾತನಾಡಿ, ನಿಷ್ಠಾವಂತೆ, ಪ್ರಾಮಾಣಿಕತೆ, ಸ್ವಾಭಿಮಾನಿಯ ಹೆಣ್ಣಾಗಿ ಕರ್ತವ್ಯ ನಿರ್ವಹಿಸಿದ ಮಹಿಳೆ ಆರ್.ಇಂದಿರಾ ಅವರು ಶಿಕ್ಷಣ ಕ್ಷೇತ್ರಕ್ಕೆ ಅಪಾರ ಕೊಡುಗೆಗಳನ್ನು ನೀಡಿದ್ದಾರೆ. ಹಾಗಾಗಿ ದೇವರು ಅವರಿಗೆ ಮತ್ತಷ್ಟು ಆಯುಷು ಆರೋಗ್ಯ ನೀಡಲಿ ಎಂದು ಶುಭ ಕೋರಿದರು.
ನಮ್ಮ ಇಂದಿರಾ ಮೇಡಮ್ ಅವರ ನಿವೃತ್ತಿಯಾದ ಪ್ರಯುಕ್ತ ಧನ್ಯವಾದ ಸಮರ್ಪಣೆ ಹಾಗೂ ಶೈಕ್ಷಣಿಕ ಚಿಂತನಾ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಶೆಟ್ಟಿಸ್ಥಲ ಬ್ರಹ್ಮಿ ನಮ್ಮ ಕಪಿಲ ಸಿದ್ದೇಶ್ವರ ಸ್ವಾಮಿ ದೇವದುರ್ಗದ ಗುರುಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಬ್ರಹ್ಮ ಕುಮಾರಿ ಅಕ್ಕನವರ ಪವಿತ್ರ ಪಾದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಅಧಿಕಾರಿಗಳಿಗೂ ಕೂಡ ನನ್ನ ಮನದಾಳದಲ್ಲಿ ನೆನೆಯುತ್ತಾ, ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದಾದಂಥ ದಕ್ಷ ಅಧಿಕಾರಿ ಸೋದರಿ ಸಮಾನರಾದ ಇಂದಿರಾ ಮೇಡಮ್ ಅವರಿಗೂ ಕೂಡ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತಾ, ಈ ವೇದಿಕೆ ಮುಂಭಾಗದಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಪತ್ರಕರ್ತ ಸೋದರರೇ, ಎಲ್ಲ ನನ್ನ ಇಲಾಖೆಯ ಮತ್ತು ರಾಜಕೀಯ ಮುತ್ಸದ್ದಿಗಳೇ, ಎಲ್ಲ ನನ್ನ ಬಂಧು ಬಾಂಧವರೇ, ಭಾಳ ಸಂತೋಷ ಅನಿಸ್ತದ ಇಂಥ ಒಂದು ಕಾರ್ಯಕ್ರಮದಲ್ಲಿ ಶಾಸಕಳಾಗಿ ತಮ್ಮೆಲ್ಲರ ಆಶೀರ್ವಾದದಿಂದ, ಗುರುಗಳ ಆಶೀರ್ವಾದದಿಂದ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಂಥ ಒಂದು ದೊಡ್ಡ ಒಂದು ಜವಾಬ್ದಾರಿ ನನಗೆ ಕೊಟ್ಟರು. ತಾವೆಲ್ಲರ ಒಂದು ಆಶೀರ್ವಾದ, ನಂಬಿಕೆ ಅಂತ ನಾನು ಹೇಳ್ಬೋದು. ಆದರೆ ಇಂದಿರಾ ಮೇಡಮ್ ಅವರು ಒಬ್ಬ ದೊಡ್ಡ ಒಂದು ಮಹಾನ್ ವ್ಯಕ್ತಿ. ಅವರು ಇವತ್ತು ಅವರು ಇಂಥ ಒಂದು ಕಾರ್ಯಕ್ರಮ ಇವತ್ತು ನೋಡ್ರಿ, ಕೃತಜ್ಞತೆ ಭಾವನೆ, ಧನ್ಯವಾದಗಳು ಹೇಳಬೇಕು ಅನ್ನೋಂಥ ಒಂದು ಅವರ ಮನದಾಸೆಯಿಂದ ಇವತ್ತು ಈಗೇನು ಆಧ್ಯಾತ್ಮಿಕವಾಗಿ ಕೂಡ ಅವರು ದೊಡ್ಡ ವ್ಯಕ್ತಿಗಳು. ಅದಲ್ಲದೆ ನಮ್ಮ ದೊಡ್ಡಪ್ಪ ಅವರ ಆಶೀರ್ವಾದದಿಂದ ಅವರೇನು ದೀಕ್ಷೆ ತಗೊಂಡ್ರು. ಅವರ ಒಂದು ಆಶೀರ್ವಾದ ಇವತ್ತು ಅವರು ಇಲ್ಲಿವರೆಗೆ ಬಂದು ಜಿಲ್ಲೆಯಾದ್ಯಂತ ಒಂದು ದೊಡ್ಡ ಸೇವೆ ಮಾಡೋಕೆ, ಒಂದು ಸಾಧನೆ ಮಾಡೋಂಥ ಒಂದು ಶಕ್ತಿ ಬಂದದ್ದನ್ನಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಹಂಗಾಗಿ ಇವತ್ತು ಮೇಡಮ್ ಅವ್ರ ಬಗ್ಗೆ ತಾವೆಲ್ಲರೂ ಎಲ್ಲ ಗೊತ್ತಿದ್ದಂಥ ವಿಚಾರ, ಅವರು ಯಾವ ರೀತಿ ಸರಳತೆಯನ್ನು ಮೈಗೂಡಿಸಿಕೊಂಡು ಅವರು ನಮ್ಮ ಶೈಕ್ಷಣಿಕ ಒಂದು ಕ್ಷೇತ್ರಕ್ಕೆ ಎಷ್ಟು ದೊಡ್ಡ ಕೊಡುಗೆ ಕೊಟ್ಟಾರ ಅನ್ನೋಂಥದ್ದು ನಾವು ಮಾತಲ್ಲಿ ಹೇಳೋಕ್ಕಾಗೋದಿಲ್ಲ. ಇವತ್ತಿಗೆ ನಾನೇನು ಹೇಳ್ತೀನಿ ಅಂದರೆ, ಈ ಕಾರ್ಯಕ್ರಮ ಇಂದಿರಾ ಮೇಡಮ್ ಅವರು ನಿವೃತ್ತಿ ಆದಮೇಲೆ ಒಂದು ಧನ್ಯವಾದಗಳನ್ನಂಥದ್ದು ಕಾರ್ಯಕ್ರಮ. ಆದರೆ ನಾನು ಹೇಳೋದೇನೆಂದರೆ, ಅವರು ನಿವೃತ್ತಿ ಆಗಿಲ್ಲ. ಇವತ್ತು ಶೈಕ್ಷಣಿಕವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಅವರಿಗೆ ನಿವೃತ್ತಿ ಅನ್ನೋದೇ ಇರೋದಿಲ್ಲ. ಅವರಿಗೆ ಮತ್ತು ವಕೀಲರಿಗೆ, ಡಾಕ್ಟ್ರಿಗೆ ಇವ್ರು ನಿವೃತ್ತಿಗಳೇ ಅಲ್ಲ. ಅವರು ಒಂದ್ಸಲ ಅವರೇನು ಕಷ್ಟಪಟ್ಟು ವಿದ್ಯೆ ಕಲಿತು ಅವ್ರೇನು ಸೇವೆ ಮಾಡಿರ್ತಾರೆ ಅವರವರ ಕ್ಷೇತ್ರದಲ್ಲಿ, ಅವರು ಇರುವವರೆಗೂ ಕೂಡ ಅವರು ಯಾವತ್ತೂ ನಿವೃತ್ತರಲ್ಲ ಅನ್ನೋಂಥದ್ದು ನನ್ನ ಭಾವನೆ. ಯಾಕಂದರೆ ಅವ್ರಿಗೆ ಯಾವಾಗಲೂ ಅವರ ಒಂದು ಸೇವೆ ಸಮಾಜಕ್ಕೆ ಒಂದು ಅತ್ಯವಶ್ಯಕ ಬೇಕು ಅನ್ನೋಂಥ ಒಂದು ನಾನು ಮಾತು ಹೇಳ್ತಾ, ಮೇಡಮ್ ಅವರು ನಮ್ಮ ತಾಲೂಕದವರು, ಅವರು ನಮ್ಮ ತಾಲೂಕದಲ್ಲಿ ಹುಟ್ಟಿ ಸುರಪುರ ಒಂದು ತಾಲೂಕಕ್ಕೆ ಅವ್ರೇನು ಮದುವೆ ಮಾಡಿಕೊಂಡು ಹೋದರು. ಎರಡು ತಾಲೂಕದ ಹೆಮ್ಮೆಯ ಒಂದು ವ್ಯಕ್ತಿ ಅವರು. ಯಾರಿಗೇನು ಒಂದು ಸಣ್ಣ ವ್ಯಕ್ತಿಗೂ ಕೂಡ ನೋವು ಮಾಡಿಲ್ಲ ಅವರು.
ಅತಿಥಿಯಾಗಿ ಮಾತನಾಡಿದ ರಾಯಚೂರು ಗ್ರಾಮೀಣ ಶಾಸಕ ಬಸನಗೌಡ ದದ್ದಲ್ ಜೀವನೋದ್ದಕ್ಕೂ ಅತ್ಯಂತ ಪ್ರಾಮಾಣಿಕವಾಗಿ ಸೇವೆ ನೀಡಿದ ಒಬ್ಬ ಉತ್ತಮ ಅಧಿಕಾರಿ. ಅವರ ಪ್ರಾಮಾಣಿಕತೆಯ ಸೇವೆಗೆ ಇಂದು ತಾವೆಲ್ಲ ಬಂದಿದ್ದೀರಿ. ನಿಜಕ್ಕೂ ಇದು ಸಂತೋಷದ ವಿಷಯ. ಮುಂದಿನ ಜೀವನ ಸುಖಕರವಾಗಿರಲಿ ಎಂದು ಹಾರೈಸಿದರು.
ಇರುವಂಥ ವ್ಯಕ್ತಿಗಳು ತಮಗೆ ಯಾರಿಗೂ ಕೂಡ ಏನಂತ ಗೊತ್ತಾಗಲ್ಲ. ತಾವು ನಿವೃತ್ತಿ ಹೊಂದಿದ ನಂತರ ನೀವು ನಡೆದು ಬಂದಂಥ ದಾರಿ, ನೀವು ಮಾಡಿರುವಂಥ ಕೆಲಸ ನಿಮ್ಮನ್ನು ಸದಾ ನೆನೆಸುವಂಥದ್ದು ಕೂಡ ಆಗ್ತಾ ಇರ್ತದೆ. ಆ ದಿಕ್ಕಿನಲ್ಲಿ ಇವತ್ತು ಇಂದಿರಮ್ಮ ಅವರು ಕೂಡ ಬಹಳ ನಿಷ್ಠೆಯಿಂದ ಇಲಾಖೆಯಲ್ಲಿ ಬಹಳ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿ ಶಿಕ್ಷಕ ವೃತ್ತಿಯಿಂದ ಹಿಡಿದು DDP ಆಗುವವರೆಗೂ ಅವರು ಒಳ್ಳೆಯ ಕೆಲಸವನ್ನು ಮಾಡಿ ನಿದರ್ಶನವಾಗಿ ಮುಂದಿನ ಪೀಳಿಗೆಗೆ ಮತ್ತು ಶಿಕ್ಷಣ ಇಲಾಖೆಯಲ್ಲಿ ಇರುವಂಥವರಿಗೆ ಕೂಡ ಒಂದು ಉತ್ತಮವಾದಂಥ ಮಾರ್ಗವನ್ನು ಹಾಕಿಕೊಟ್ಟಿದ್ದಾರೆ ಅಂತ ಕೂಡ ಅಂದರೆ ತಪ್ಪಾಗಲಾರದು. ಹಾಗಾಗಿ ಏನು ಶಿಕ್ಷಕರ ವೃತ್ತಿ ಬಹಳ ಶ್ರೇಷ್ಠವಾದಂಥ ವೃತ್ತಿ. ಒಂದು ಶಿಕ್ಷಕರಾಗಬೇಕಾದ್ರೆ ಕೂಡ ದೊಡ್ಡ ದೈವ ಅಂತ ಕೂಡ ನಾನು ಅನಿಸ್ತದೆ. ಯಾಕಂದ್ರೆ ಪ್ರತಿಯೊಬ್ಬ ಮಕ್ಕಳನ್ನ ಭವಿಷ್ಯವನ್ನು ರೂಪಿಸುವಂತ ವೃತ್ತಿ ಬಹಳ ಮಹತ್ವವಾದಂಥ ವೃತ್ತಿ. ಸಮಾಜದಲ್ಲಿ ಎಲ್ಲ ವೃತ್ತಿಗಿಂತ ಶ್ರೇಷ್ಠವಾದ ವೃತ್ತಿ ಯಾವುದಾದ್ರೂ ಇದ್ರೆ ಅದು ಶಿಕ್ಷಣ ವೃತ್ತಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದ್ರೆ ಮಕ್ಕಳು ತಂದೆ ತಾಯಿಗಳನ್ನ ಬಿಟ್ಟ ಮೇಲೆ ಶಾಲೆಗಳಿಗೆಲ್ಲ ಸೇರಿದಾಗ ಆ ಗುರುಗಳನ್ನ ಅವರೇ ತಂದೆ ತಾಯಿಗಳನ್ನ ರೀತಿಯಲ್ಲಿ ಮತ್ತು ಆ ಮಕ್ಕಳು ಏನ್ ಖಾಲಿ ಹಾಳೆ ಇರುವಂತ ಅವರ ತಲೆಯಲ್ಲಿ ಉತ್ತಮವಾದಂಥ ಜ್ಞಾನವನ್ನು ತುಂಬಿ ಭವಿಷ್ಯವನ್ನು ರೂಪಿಸುವಂತ ಶಿಕ್ಷಕರ ವೃತ್ತಿ ಬಹಳ ಮಹತ್ವವಾದಂಥದ್ದು. ಅಂತ ವೃತ್ತಿಯಲ್ಲಿ ಇವತ್ತು ಉತ್ತಮವಾದಂಥ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಇವತ್ತಿನ ದಿನಗಳಲ್ಲಿ ಕೂಡ ಬಹಳಷ್ಟು ಶಿಕ್ಷಣ ಇಲಾಖೆಯಲ್ಲಿ ಕೂಡ ನಾವು ನೋಡ್ತಾ ಇರ್ತೇವೆ. ರಾಜಕೀಯ ಕೂಡ ಜಾಸ್ತಿ ರಾಜಕೀಯದಲ್ಲಿ ಕೂಡ ಇಂಟರ್ಫಿಯರ್ ಆಗುವಂಥದ್ದು ಕೂಡ ನಾವು ನೋಡ್ತಾ ಇರ್ತೀವಿ. ಯಾಕಂದ್ರೆ ಅದು ಒಂಥರ ಹಿಂದಿನ ದಿನಗಳಲ್ಲಿ ನೋಡಿದಾಗ ಶಿಕ್ಷಣ ಇಲಾಖೆದವರು ಕೂಡ ಜಾಸ್ತಿಯಾಗಿ ರಾಜಕೀಯದಲ್ಲಿ ಇರ್ತಾ ಇದ್ರು. ಆದ್ರೆ ಇವತ್ತಿನ ದಿನ ಬರ್ತಾ ಬರ್ತಾ ಈಗ ಸುಧಾರಣೆಯನ್ನ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಮಾದರಿಯಾಗಿ ಮತ್ತು ತಾವಿರುವಂತ ಸೇವೆಯಲ್ಲಿ ತಾವು ಪ್ರಾಮಾಣಿಕವಾಗಿ ಸೇವೆಯನ್ನು ಸಲ್ಲಿಸಿ ತಮಗೆ ಬಂದಿರುವಂತ ಯಾವುದೇ ಶಾಲೆಗಳಲ್ಲಿ ಹೋದಾಗ ಆ ಮಕ್ಕಳನ್ನ ಒಂದು ಉತ್ತಮವಾದಂಥ ಪ್ರಜೆಯನ್ನ ಮಾಡಿ, ಉತ್ತಮವಾದಂಥ ನಾಗರಿಕನ್ನ ಮಾಡಿ, ಸಂಸ್ಕಾರದ ಜೊತೆಗೆ ಜ್ಞಾನವನ್ನು ನೀಡಿದಾಗ ಇಡೀ ರಾಜ್ಯಕ್ಕೆ ಮತ್ತು ದೇಶಕ್ಕೆ ಮಾದರಿಯಾದಂಥ ವ್ಯಕ್ತಿಗಳಾಗ್ತಾರಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾರೆ. ಹಾಗಾಗಿ ಅಂತ ಮಹತ್ವವಾದ ಪಾತ್ರವನ್ನು ನಿಮಗೆ ಶಿಕ್ಷಕರಾಗಿ ನಮ್ಮ ಇಂದಿರಮ್ಮವರು ವಹಿಸಿದ್ದಾರೆ. ಮತ್ತು ಏನು ಇವತ್ತು ಅತ್ಯಂತ
ಇದೇ ಸಂದರ್ಭದಲ್ಲಿ ಆರ್ ಇಂದಿರಾ ಅವರನ್ನು ಕುರಿತು ದ್ವಿತೀಯ ಪುತ್ರಿಯಾದ ಡಾಕ್ಟರ್ ಯಶೋಧ, ಸಿದ್ಧಾರ್ಥ್ ಮಲ್ಲಿಕಾರ್ಜುನ್ ಸ್ವಾಮಿ ಹಾಗೂ ಸಿಂಧನೂರಿನ ಬೆಳಕುರ್ಗಿ ಸರ್ಕಾರಿ ಪ್ರೌಢಶಾಲೆಯ ಶಿಕ್ಷಕರಾದ ಮಾಕಣ್ಣ ಸೇರಿದಂತೆ ಹಲವಾರು ಜನರು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಶೈಕ್ಷಣಿಕ ಚಿಂತನಾ ಕುರಿತು ಶಿಕ್ಷಕರಲ್ಲಿ ಕಾಯಕ ಪ್ರಜ್ಞೆ ಈ ವಿಷಯ ಕುರಿತು ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾನಿಲಯದ ಸಂಚಾಲಕರಾದ ರಾಜಯೋಗಿನಿ ಸ್ಮಿತಕ್ಕ ಹಿತನುಡಿಗಳನ್ನಾಡಿದರು. ಸಮಾರಂಭದ ವೇದಿಕೆಯ ಮೇಲೆ ಹುಡುಗ್ಲಿಯ ಪರಮಪೂಜ್ಯ ಮೃತ್ಯುಂಜಯ್ ಬಾಬಾ ಮಹಾರಾಜ್, ಮಾಜಿ ಸಚಿವ ಶಿವನಗೌಡ ನಾಯಕ್, ಜಿಲ್ಲಾ ನೌಕರರ ಸಂಘದ ಅಧ್ಯಕ್ಷ ಕೃಷ್ಣ ಶಾವಂತಗೆರೆ, ಯಾದಗಿರಿಯ ಜಿಲ್ಲಾ ನೌಕರರ ಸಂಘದ ಅಧ್ಯಕ್ಷ ರಾಯಪ್ಪ ಗೌಡ, ಶಹಾಪುರಿನ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಬಸವರಾಜ್ ಶರಬಯ್ಯ, ಯರಮರಸ್ ಡಯಟಿನ ನಿವೃತ್ತ ಪ್ರಾಂಶುಪಾಲ ಮಲ್ಲಿಕಾರ್ಜುನ್ ಸ್ವಾಮಿ, ರಾಯಚೂರು ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿ ಡಾಕ್ಟರ್ ಈರಣ್ಣ ಕೋಸಗಿ, ನಿವೃತ್ತಿ ನೌಕರರ ಸಂಘದ ಜಿಲ್ಲಾ ಅಧ್ಯಕ್ಷ ಏಗನೂರ್ ಮಹಾದೇವಪ್ಪ ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಪ್ರಾಸ್ತಾವಿಕವಾಗಿ ಆರ್ ಇಂದಿರಾ ಅವರು ಮಾತನಾಡಿದರು. ಮಹಾಲಕ್ಷ್ಮಿ ಹಾಗೂ ತಂಡದವರು ಸಂಗೀತ ಕಾರ್ಯಕ್ರಮವನ್ನು ನಡೆಸಿಕೊಟ್ಟು ಪ್ರಾರ್ಥಿಸಿದರು ಹಾಗೂ ಆರ್ ಇಂದಿರಾ ಅವರ ಸುಪುತ್ರಿ ಕುಮಾರಿ ಶ್ರಜ್ಜಲ್ ಶ್ರೀ ಸ್ವಾಗತಿಸಿದರು. ಕಾರ್ಯಕ್ರಮವನ್ನು ಗಿರಿಜಾ ಹಾಗೂ ಡಾಕ್ಟರ್ ಬಿ ವಿಜಯ ರಾಜೇಂದ್ರ ನಡೆಸಿಕೊಟ್ಟು ಕೊನೆಯಲ್ಲಿ ಸರ್ವರಿಗೂ ವಂದಿಸಿದರು. ಕಾರ್ಯಕ್ರಮದಲ್ಲಿ ಡಯಟ್ ಯರಮರಸ್ನ ಹಿರಿಯ ಉಪನ್ಯಾಸಕರಾದ ಶಿವಮ್ಮ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಚಂದ್ರಶೇಖರ್ ರೆಡ್ಡಿ, ಮಲ್ಲೇಶ್ ನಾಯಕ್, ಗದ್ದಿ ಬಸಪ್ಪ, ಹೀರಾಲಾಲ್, ನಿವೃತ್ತಿ ಶಿಕ್ಷಕರಾದ ದಾನಮ್ಮ ಸೇರಿದಂತೆ ಹಲವಾರು ಗಣ್ಯಮಾನ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಕಾರ್ಯಕ್ರಮದ ಕೊನೆಯಲ್ಲಿ ಇಂದಿರಾ ಆರ್ ಹಾಗೂ ಯಂಕಣ್ಣ ದಂಪತಿಗಳಿಗೆ ಶಿಕ್ಷಣ ಪ್ರೇಮಿಗಳು, ಸಾಹಿತಿಗಳು, ಬಂಧು ಮಿತ್ರರು, ಗಣ್ಯಮಾನ್ಯರು ಸೇರಿದಂತೆ ಸನ್ಮಾನಿಸಿ ಗೌರವಿಸಿ ಶುಭ ಹಾರೈಸಿದರು.
ಜೋರಾದ ಚಪ್ಪಾಳೆ ಮೂಲಕ ದಂಪತಿಗಳನ್ನು ಅಭಿನಂದಿಸಬೇಕಾಗಿ ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ಸಾರ್ಥಕ ಬದುಕಿನ ಸಾರ್ಥಕ ಕ್ಷಣಗಳನ್ನೊಮ್ಮೆ ನೆನೆದು ನಿವೃತ್ತಿ ಜೀವನದ ಹಾದಿಯು ಸುಗಮವಾಗಿರುವಂತೆ ಪೂಜ್ಯರು ಆಶೀರ್ವದಿಸುತ್ತಿದ್ದಾರೆ.
ದೇವದುರ್ಗದ ಶಾಸಕರಾದ ಗೌರವಾನ್ವಿತ ಶ್ರೀಮತಿ ಕರೆಮ್ಮಾಜಿ ಅವರು ದಂಪತಿಗಳಿರ್ವರನ್ನು ಕೂಡ ಸನ್ಮಾನಿಸಿ ಗೌರವಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ದಂಪತಿಗಳಿಗೆ ಅಭಿನಂದನೆಗಳನ್ನ ತಿಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ, ದಯವಿಟ್ಟು ಯಾರು ಕೂಡ ವೇದಿಕೆಯನ್ನು ಹತ್ತದೆ ಕಾರ್ಯಕ್ರಮವನ್ನ ತಾವೆಲ್ಲ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ, ದಯವಿಟ್ಟು ಶಿಕ್ಷಕರು ಯಾರು ಕೂಡ ವೇದಿಕೆಯನ್ನು ಹತ್ತಕೂಡದು. ಸನ್ಮಾನಕ್ಕೆ ಕಾರ್ಯಕ್ರಮದ ನಂತರದಲ್ಲಿ ವಿಶೇಷವಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಲಾಗಿದೆ. ದಯವಿಟ್ಟು ತಾವೆಲ್ಲ ಸಹಕರಿಸ್ತಿರತಕ್ಕಂತಹ ಒಂದು ನಿಟ್ಟಿನಲ್ಲಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ.
ಮುಂದೆ ದೇವದುರ್ಗದ ಸನ್ಮಾನ್ಯ ಶಾಸಕರಿಂದ ಮುಂದಿನದಾಗಿ ದೇವದುರ್ಗದ ಸನ್ಮಾನ್ಯ ಶಾಸಕರಿಂದ ಅಭಿಮಾನಪೂರ್ವಕವಾದಂತಹ ಸನ್ಮಾನ ನೆರವೇರ್ತಾ ಇದೆ.
ಸನ್ಮಾನಿಸಿರ್ತಕ್ಕಂತಹ ವೇದಿಕೆ ಮೇಲಿರ್ತಕ್ಕಂತಹ ಎಲ್ಲ ಗೌರವಾನ್ವಿತರಿಗೆ ತುಂಬ ಹೃದಯದ ಧನ್ಯವಾದಗಳು. ಮುಂದಿನದಾಗಿ ಗ್ರಾಮೀಣ ಕ್ಷೇತ್ರದ ಶಾಸಕರಾದ ಗೌರವಾನ್ವಿತ ಶ್ರೀ ಬಸನಗೌಡ ದದ್ದಲ್ ಅವರು ದಂಪತಿಗಳು ಇರುವರನ್ನು ಕೂಡ ಸನ್ಮಾನಿಸಿ ಗೌರವಿಸಬೇಕಾಗಿ ನಾನು ಅವರಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಬದಲಾದರೆ ಕಾರ್ಯಕ್ರಮಕ್ಕೆ ಸಹಕರಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ದಯವಿಟ್ಟು ಅನ್ಯರು ಯಾರು ಕೂಡ ದಯವಿಟ್ಟು ವೇದಿಕೆಯನ್ನು ಹತ್ತಕೂಡದು. ಸನ್ಮಾನದ
ಹಾಗೆ
ಕಾರ್ಯಕ್ರಮದ ಕೊನೆಯಲ್ಲಿ ನಡೆಸಿಕೊಡಲಾಗ್ತದೆ. ದಯವಿಟ್ಟು ತಾವೆಲ್ಲ ಸಹಕಾರವನ್ನು ನೀಡಬೇಕು. ಇನ್ನು ಕಾರ್ಯಕ್ರಮ ಇದೆ, ವೇದಿಕೆ ಕಾರ್ಯಕ್ರಮ.
ದಯಮಾಡಿ ಯಾವ ಅಭಿಮಾನಿಗಳು ಕೂಡ ವೇದಿಕೆ ಹತ್ರ ಬಂದು ತಮ್ಮ ಅಭಿಮಾನವನ್ನ ಸೂಚಿಸುವುದಕ್ಕೆ ಮತ್ತಷ್ಟು ಸಮಯವನ್ನ ಕೊಡಲಾಗತ್ತೆ.
ವೇದಿಕೆಯನ್ನು ಹತ್ತದು
ಈಗ ಸೂಗೂರೇಶ್ವರನ ದೇವಸ್ಥಾನದಿಂದ ಬಂದಿರುವಂತಹ ಸೂಗೂರೇಶ್ವರ ಸರ್ ಅವರು ನಂದಿ ಪ್ರತಿಷ್ಠಾನದಿಂದ ತಮ್ಮ ಅಭಿಮಾನವನ್ನ ಸಲ್ಲಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಸೂಗೂರೇಶ್ವರ ದೇವಸ್ಥಾನದ ಶ್ರೀ ಸೂಗೂರೇಶ್ವರ ನಂದಿ ಪ್ರತಿಷ್ಠಾನದಿಂದ ತಮ್ಮ ಅಭಿಮಾನವನ್ನ, ಸೂಗೂರೇಶ್ವರನ ಆಶೀರ್ವಾದವನ್ನ ಸಲ್ಲಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ.
ವೇದಿಕೆಯನ್ನು ಆಗಮಿಸಬಾರದು.
ದಯಮಾಡಿ ಅಭಿಮಾನಿಗಳು ಯಾರು ತಮ್ಮ ಆಸನದಿಂದ ಎದ್ದೇಳಬಾರ್ದು ಅಂತ ಕೇಳ್ಕೊಳ್ತಾ ಇದ್ದೇನೆ.
ದಯವಿಟ್ಟು ಯಾರು ಕೂಡ ಆಸನವನ್ನು ಹತ್ತಬಾರದು.
ದಯಮಾಡಿ ಸರ್, ಯಾರು ವೇದಿಕೆ ಹತ್ರ
ದಯವಿಟ್ಟು ಕೂತ್ಕೊಳ್ಬೇಕು, ದಯವಿಟ್ಟು ಕೂತ್ಕೊಳ್ಬೇಕು. ಶಾಂತತೆಯಿಂದ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು.
ಹಾಗೆ
ದಯವಿಟ್ಟು ಕೂತ್ಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿ.
ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ಸಂಚಾಲಕರಾಗಿರುವಂತಹ ಮಾನ.
ಸತತವಾಗಿ ಸೇವೆಯನ್ನು ಮಾಡಿ ಅವರು ಏನು ಹೇಳಿದ್ರಪ್ಪ.
ಗೌರವಪೂರ್ವಕ ಸನ್ಮಾನ.
ಸನ್ಮಾನ ಸಲ್ಲಿಸಬೇಕು ಅಂತ ತಮ್ಮೆಲ್ಲರನ್ನು ಸಹಿತ ಕಾರ್ಯಕ್ರಮಕ್ಕೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ವಿಭಾಗೀಯ ಪ್ರಾಧಿಕಾರದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ವೇದಿಕೆಯಿಂದ ಗೌರವಪೂರ್ವಕ ಸನ್ಮಾನ. ಹಾಗೆಯೇ ಕುವೆಂಪು ನಗರದ ಡಯಟ್ ಅಸೋಸಿಯೇಷನ್ನ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಬಂದು ಸನ್ಮಾನಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಹಾಗೆಯೇ ಜಿಲ್ಲಾ ಯುವ ಸಂಘದ ಪ್ರಧಾನ ಮತ್ತು ಸದಸ್ಯರು ಶಿಕ್ಷಕರು ಬಂದು ಅವರನ್ನು ಸನ್ಮಾನಿಸಬೇಕಾಗಿ ಅವರಲ್ಲಿ ವಿನಂತಿಸ್ತಾ ಇದ್ದೇನೆ.
ನಗರದ ಸೋಪಿ ಸಂತ ಹಜರತ್ ಸೈಯದ್ ಶಾಮ್ಶಾಲಂ ಹುಸೇನ್ ದರ್ಗಾದ ಉರ್ಸ್ ಅಂಗವಾಗಿ ಶನಿವಾರ ಗಂಧದ ಸಂದಲ್ವಾಲಿ ನಡೆಯಿತು. ಹಜರತ್ ಸೈಯದ್ ಶಂಶಾಲಂ ಬಾಬಾ ಅವರ 555ನೇ ಉರ್ಸ್ ಅಂಗವಾಗಿ ದರ್ಗಾದ ಮುತ್ತುವಲ್ಲಿ ಸೈಯದ್ ಅಶ್ರಫ್ ರಜಾ ಹುಸೇನ್ ಅವರು ನಗರದ ಅಂದ್ರೋನ್ ಕಿಲ್ಲಾ ಬಡಾವಣೆಯಲ್ಲಿರುವ ನಿವಾಸದಿಂದ ದರ್ಗಾದವರೆಗೆ ಗಂಧದ ಮೆರವಣಿಗೆ ನಡೆಯಿತು. ಸಚಿವ ಎನ್ಎಸ್ ಬೋಸರಾಜ್ ಸೇರಿದಂತೆ ವಿವಿಧ ಧಾರ್ಮಿಕ ಮುಖಂಡರು, ರಾಜಕೀಯ ನಾಯಕರು, ಸರ್ವಧರ್ಮದ ಮುಖಂಡರು ಪಾಲ್ಗೊಂಡು ಭಕ್ತಿಭಾವ ಮೆರೆದರು. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದ್ದರಿಂದ ಪೊಲೀಸರು ಸಂಚಾರ ನಿಯಂತ್ರಣ ಹಾಗೂ ಭಕ್ತರಿಗೆ ದರ್ಗಾದಲ್ಲಿ ದರ್ಶನ ಪಡೆಯಲು ನೆರವಾದರು. ಭಾನುವಾರ ಜಿ ರಾಯತ್ ಕತ್ಯಕ್ರಮ ಅಂಗವಾಗಿ ವಿಶೇಷ ಪ್ರಾರ್ಥನೆ ನಡೆಯಲಿದೆ. ಒಂದು ತಿಂಗಳ ಕಾಲ ನಡೆಯುವ ಉರ್ಸ್ಗೆ ಜಿಲ್ಲೆ ಮಾತ್ರವಲ್ಲದೆ ನೆರೆಯ ತೆಲಂಗಾಣ, ಆಂಧ್ರಪ್ರದೇಶ್, ಮಹಾರಾಷ್ಟ್ರದಿಂದ ಭಕ್ತರು ಆಗಮಿಸಲಿದ್ದಾರೆ. ಮುಸಲ್ಮಾನರಿಗಿಂತ ಹಿಂದೂ ಭಕ್ತರೇ ಹೆಚ್ಚಿನ ಸಂಖ್ಯೆಯಲ್ಲಿ ದರ್ಗಾಕ್ಕೆ ಆಗಮಿಸುತ್ತಾರೆ.
क्या साहब आराम है? हाँ हाँ। संदल को चाहते साहब ज़्यादा और तो हैं। हाँ बोला ना मैं।
محمد صلى عليه وسلم. نحن عباد محمد صلى عليه وسلم.
जब रोज़ा अनवर में ये संदल नूर आया, जब रोज़ा अनवर में इस शम्स मुनव्वर से।
और भाई सांप को वैसे लग जाना था, सांप को वैसे लग जाना।
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಮತ್ತೊಂದು ನಕಲಿ ದಾಖಲೆ ಸೃಷ್ಟಿಸಿ ಆಸ್ತಿ ಬಳಕೆ ಪ್ರಕರಣ ಬಯಲು. ಸತ್ತ ಹೆಸರಿನ ವ್ಯಕ್ತಿ ಜೀವಂತವಾಗಿಸಿ ಕಬಳಿಕೆ ಯತ್ನ, ಓರ್ವ ಆರೋಪಿ ಬಂಧನ. ಜಿಲ್ಲಾ ಖಾಸಗಿ ಶಾಲಾ ಕಾಲೇಜುಗಳ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಆಗಸ್ಟ್ 12ರಂದು ಪ್ರತಿಭಟನಾ ರ್ಯಾಲಿ. ನಾಗರಾಜ್ ಮಸ್ಕಿ. ಮಳೆಯಿಂದ ತುಂಬಿ ಹರಿಯುತ್ತಿರುವ ಹಳ್ಳಕೊಳ್ಳಗಳು, ಗಡೇಕಲ್ ಮಾರ್ಗ ರಸ್ತೆ ಬಂದ್. ಡಯಟ್ ಕಾಲೇಜಿನ ಪ್ರಾಚಾರ್ಯ ಆರ್.ಇಂದಿರಾಗೆ ಸೇವಾ ನಿವೃತ್ತಿ. ದಕ್ಷತೆ, ಸೇವಾ ನಿಷ್ಠೆಗೆ ಇನ್ನೊಂದು ಹೆಸರೇ ಆರ್.ಇಂದಿರಾ. ಶ್ರೀಕಪಿಲ ಸಿದ್ದರಾಮೇಶ್ವರ ಸ್ವಾಮೀಜಿ. ಶಂಷಾ ಆಲಂ ಹುಸೇನ್ ಉರ್ಸ್ ಅದ್ದೂರಿಯಾಗಿ ಚಾಲನೆ. ಸಚಿವ ಎನ್ಎಸ್ ಬೋಸರಾಜ್ ಸೇರಿ ಗಣ್ಯರು ಭಾಗಿ. ಇದಿಷ್ಟು ಇವತ್ತಿನ ಸುದ್ದಿ. ಪ್ರಮುಖ ಸುದ್ದಿಗಳಿಗಾಗಿ ನೋಡ್ತಾ ಇರಿ MEGHA NEWS.